ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗ ನಾಮಾವಳಿ. ಗುರು ಬಸವೇಶ್ವರನನುಪಮ ವರ 108 ನಾಮನೇ ಬದಿ ಸತತಂ ಹರುಷದಿ ಪಠಿಸಲ್ ಬರದಿಂ ಸುರಚಿರ ಮುಷ್ಟಿ ಸೌಖ್ಯ ಸಫಲ ಸಕಲ ಸಂಪದ ಮುಕ್ಕಂ. ಶ್ರೀ ಮಹಾರುಷಾದೀಪ ಪ್ರಸಿದ್ಧ ನಾಮ ಬಸವಲಿಂಗ ಧಾಮನಿಧಿ ಸಿಕೇಂದು ಕೋಟಿ ಧಾಮ ಸೀಮ ಬಸವಲಿಂಗ ತತ್ವಮಸಿ ಪದೈಕ್ಯ ವಚನ ಧರ್ಮಯುಕ್ತ ಬಸವಲಿಂಗ ತತ್ವರಜ ತಮೋ ಗುಣ ಪ್ರಚಾರ ದೂರ ಬಸವಲಿಂಗ ಘೋರ ಪಾಪ ದೋಷ ಪುಂಜ ಕುಂಜ ಕುಟಾರ ಬಸವಲಿಂಗ ಸಾರಲಿಂಗವಂತ ಸಮಯ ಚಕ್ರವರ್ತಿ ಬಸವಲಿಂಗ ವೇದಗಳಿಗೆ ನಿಲುಕದಾತನಾದಿ ನೀನು ಬಸವಲಿಂಗ ನಾದಮೂರ್ತಿ ಎನ್ನ ಮನದ ಕ್ರೋಧ ಒಳಿಯೋ ಬಸವಲಿಂಗ ಹಲವು ಜನ್ಮ ಜರೆಗಳಲ್ಲಿ ತೊಳಲಿ ಬಂದೆ ಬಸವಲಿಂಗ ಯೋನಿ ಮುಖದಿ ಪುಟ್ಟಿ ಪುಟ್ಟಿ ಮಾನಗೆಟ್ಟೆ ಬಸವಲಿಂಗ ಮಾವಿಟ್ಟು ಎನಗೆ ಭಕ್ತಿ ಮಾರ್ಗ ತೋರು ಬಸವಲಿಂಗ ಉದರ ಭೂಮಿಯಲ್ಲಿ ಇನ್ನು ಹುಟ್ಟಲಾರೆ ಬಸವಲಿಂಗ ಮುದದ ಎಳಗೆ ಎನ್ನ ಪಾದ ಪದ್ಮ ತೋರು ಬಸವಲಿಂಗ ಎನ್ನ ಜನನ ಮರಣ ಭಯಗಳನ್ನ ಬಿಡಿಸು ಬಸವಲಿಂಗ ಸನ್ನುತ ಪ್ರಸನ್ನ ನಿನಗೆ ಶರಣು ಮಾಳ್ಪೆ ಬಸವಲಿಂಗ ಮಾಯೆ ಎಂಬ ಬಲೆಗೆ ಸಿಲುಕಿ ಮರುಳನಾದೆ ಬಸವಲಿಂಗ ಕಾಯೋ ಎನ್ನ ಕರ್ಮಗಳನ್ನ ಕಡೆಗೆ ಮೆಟ್ಟಿ ಬಸವಲಿಂಗ ಹೊನ್ನು ಹೆಣ್ಣು ಮಣ್ಣು ನಂಬಿ ನಿನ್ನ ಮರೆತೆ ಬಸವಲಿಂಗ ಮನ್ನಿಸಯ್ಯ ಜೀಯ ಮೊರೆಯ ಹೊಕ್ಕೆ ಬಸವಲಿಂಗ ಬರೀ ದುರಾಸೆಯಲ್ಲಿ ಬಿದ್ದು ಭ್ರಮಿತನಾದೆ ಬಸವಲಿಂಗ ಮರುಳತನದ ಬಿಡಿಸಿ ಎನ್ನ ಕರುಣಿಸಯ್ಯ ಬಸವಲಿಂಗ ಕಾಡುತ್ತಿರ್ಪುದೆನ್ನ ಪೂರ್ವ ಕಲಶವಳಿಯು ಬಸವಲಿಂಗ ನೋಡಿ ಮಾಡ್ಪುದೆನ್ನ ಬೇನೆ ನೋವುಗಳನ್ನ ಬಸವಲಿಂಗ ಕಳೆಯೋ ಎನ್ನ ದುರ್ಮನೋವಿಕಾರಗಳನ್ನ ಬಸವಲಿಂಗ ಬೆಳೆದ ಚಿತ್ತ ಚಂಚಲವನ್ನ ಕೆಡಿಸು ನೀನು ಬಸವಲಿಂಗ ತಪ್ಪು ಎನ್ನೊಳುಂಟು ಬಹಳ ಒಪ್ಪಿಕೊಳ್ಳ್ವೆ ಬಸವಲಿಂಗ ಅಪ್ಪಿಕೊಂಡೆ ನಿನ್ನ ಪಾದಗಳನ್ನ ಸಲಹೋ ಬಸವಲಿಂಗ ಎನ್ನೊಳಿರ್ತ ಭಿನ್ನ ಗುಣಗಳ ಎನಿಸಲುಂಟೆ ಬಸವಲಿಂಗ ಕುಣಿಯುತ್ತಿರ್ಪೆ ನಾನು ನೀನು ಕುಣಿಸಿದಂತೆ ಬಸವಲಿಂಗ ಕಣ್ಣು ಮನಕ್ಕೆ ತೆರಪುಗೊಟ್ಟೆ ಎನ್ನ ಕಾಯು ಬಸವಲಿಂಗ ಕರೆದು ಬಿಡದೆ ರಕ್ಷಿಸೆನ್ನ ಕರವ ಪಿಡಿದು ಬಸವಲಿಂಗ ಸೆರಗನೊಡ್ಡಿ ಬೇಡಿಕೊಂಡೆ ಕರುಣಿಸೆನ್ನ ಬಸವಲಿಂಗ, ಹೀನ ದೆಸೆಯು ಬಿಡಿಸಿ ಎನಗೆ ಇಷ್ಟನಾಗು ಬಸವಲಿಂಗ. ಊಮವಿಲ್ಲದ ಮಲಸುಖವ ದಾನವೀಯೋ ಬಸವಲಿಂಗ, ಅಭಯ ನಿನ್ನ ಹೊರತು ಕಾಯುವರಾರ ಕಾಣೆ ಬಸವಲಿಂಗ. ಅಭಯವಿತ್ತು ಎನ್ನ ಮೊರೆಯ ನಾಲಿಸಯ್ಯ ಬಸವಲಿಂಗ, ದಿಕ್ಕು ದೆಸೆಯು ನೀನೇ ಎನಗೆ ದಿಕ್ಕು ತೋರು ಬಸವಲಿಂಗ. ಅಕ್ಕರತೆಯ ನಿಟ್ಟು ಕಳೆಯೋ ಭವದ ಬೇರೆ ಬಸವಲಿಂಗ, ಬೇಡ ಪರರ ಒಲುಮೆ ನಿನ್ನ ಬೇಡಿಕೊಂಬೆ ಬಸವಲಿಂಗ. ಟಾಡದೆನಗೆ ಕುಶಲವಿತ್ತು ಕಾಯು ಎನ್ನ ಬಸವಲಿಂಗ, ಬಿಡಿಸು ಎನ್ನ ಮನದ ಉಡುಗೆಯನ್ನು ಬಸವಲಿಂಗ. ತೊಡಿಸು ಭಕ್ತಿ ಕವಚವೆಂಬ ತೊಡುಗೆಯನ್ನ ಬಸವಲಿಂಗ, ಮೂಡನು ನೀನು ಮೂಡ ನಾನು ಬಿಡದೆ ಸಲಹು ಬಸವಲಿಂಗ. ಒಡೆಯ ನೀನು ಹುಡುಗ ನಾನು ಕೊಡಿಸು ಮುಕ್ತಿ ಬಸವಲಿಂಗ, ಶರಣು ನೀನು ನರಸು ನಾನು ಬೆರೆಸಿ ಸಲಹು ಬಸವಲಿಂಗ. ಪರಮ ನೀನು ಜೀವ ನಾನು ದರಿತೊ ಬಸಿತ ಬಸವಲಿಂಗ, ಪತಿಯು ನೀನು ಸತಿಯು ನಾನು ಹಿತವ ತೋರು ಬಸವಲಿಂಗ. ಗತಿಯು ಮತಿಯು ನೀನೇ ಎನ್ನ ಸತತ ಸಲಹು ಬಸವಲಿಂಗ, ತಂದೆ ನೀನು ಎನ್ನ ಹೆತ್ತ ತಾಯಿ ನೀನು ಬಸವಲಿಂಗ. ಕಂದ ಬಾರೋ ಎನ್ನುತ್ತ ಕರೆದು ಕರವ ಪಿಡಿಯೋ ಬಸವಲಿಂಗ, ಮರುಗೆಡಿಸಿ ನಿನ್ನ ಪಾದ ಗುರುಹ ತೋರು ಬಸವಲಿಂಗ. ಹರಿವಿರಂಚಿಗಳಿ ವೇದ್ಯನಯ್ಯ ನೀನು ಬಸವಲಿಂಗ. ಪರಮ ಭಕ್ತ ಜನಕ್ಕೆ ಪ್ರಾಣ ಪದವು ನೀನೆ ಬಸವಲಿಂಗ, ಶರಣ ಜನಕ್ಕೆ ಬೇಡಿದಿಷ್ಟ ಪದವು ನೀನೆ ಬಸವಲಿಂಗ. ನಂಬಿ ಭಜಿಸುತ್ತಿರ್ಪವರಿಗಿಂಬು ನೀನೆ ಬಸವಲಿಂಗ, ನಂಬಿಗಿಲ್ಲದವರ ಎದೆಯೊಳಂಬು ನೀನೆ ಬಸವಲಿಂಗ. ಮೂರು ಲೋಕಗಳನ್ನ ಪೊರೆವ ಕರ್ತ ನೀನು ಬಸವಲಿಂಗ, ದಾರುಣಿಯೊಳು ನಿನ್ನ ಪೋಳ್ವ ದೇವರುಂಟೆ ಬಸವಲಿಂಗ. ಪಂಚವರುಷ ವೇದ್ಯವುಳ್ಳ ಪ್ರಮುಖ ನೀನು ಬಸವಲಿಂಗ, ವಂಚನೆಯ ನಳಿದ ಭಕ್ತಿ ವರವ ಪಡದೆ ಬಸವಲಿಂಗ. ಎಂದಿಗಹುದು ನಿನ್ನ ಕೃಪೆಯು ನೀನೆ ಪೇಳು ಬಸವಲಿಂಗ, ಮಂದಮತಿಯು ನಾನು ಹಿಂದು ಮುಂದ ನರಿಯೆ ಬಸವಲಿಂಗ. ಎನ್ನ ಕಣ್ಗೆ ನಿನ್ನ ಕಳೆಯ ನಿತ್ತು ಸಲಹು ಬಸವಲಿಂಗ, ಎನ್ನ ಕಿವಿಗೆ ನಿನ್ನ ನುಡಿಗಳಿತ್ತು ಸಲಹು ಬಸವಲಿಂಗ. ಎನ್ನ ಜೀವೆ ನಿನ್ನ ಪೊಗಳುವಂತೆ ಮಾಡು ಬಸವಲಿಂಗ, ಭಿನ್ನ ಭೇದವಳಿದು ಎನ್ನೊಳಿನ್ನು ನಿಲ್ಲೋ ಬಸವಲಿಂಗ. ಅನವರತವು ನಿನ್ನ ನೆನಹಿನಲ್ಲಿ ನಿಲ್ಲಿಸು ಬಸವಲಿಂಗ, ಮನುಷ್ಯ ಎನಗೊಂದು ಮುದ್ದು ತೋರು ಬಸವಲಿಂಗ. ನಗುತ್ತಲೊಮ್ಮೆ ಮುಖವನೆತ್ತಿ ಎನ್ನ ನೋಡು ಬಸವಲಿಂಗ, ಅಗಲದೆನ್ನ ಮನಸ್ಸಿನಲ್ಲಿ ಹರುಷವೀಯೋ ಬಸವಲಿಂಗ. ಬಿಜ್ಜಳಗೆ ಪ್ರಧಾನಿಯಾಗಿ ಮೆರೆದೆ ನೀನು ಬಸವಲಿಂಗ, ಮೂಜಗಂಗೊಳಗೆ ಕೀರ್ತಿ ಮೊದದಿ ಪಡೆದೆ ಬಸವಲಿಂಗ. ಮುತ್ತು ಮಾಡಿದಯ್ಯ ಜೋಳ ಮುದದಿ ನೋಡಿ ಬಸವಲಿಂಗ, ಸತ್ತು ಚಿತ್ತಾನಂದ ರೂಪ ಕರಕೆ ಇತ್ತೆ ಬಸವಲಿಂಗ. ಹೇ ಮಹಾತ್ಮ ನಿನ್ನ ಹಾಡಿ ಹೊಗಳಲವೇ ಬಸವಲಿಂಗ, ಪ್ರಥಮರೊಡೆಯ ನಿನ್ನ ಕೃಪೆಯ ಪಾಲಿಸನಗೆ ಬಸವಲಿಂಗ. ಸತ್ತವಂಗಿ ಮರಳಿ ಪ್ರಾಣವಿತ್ತು ಪೊರೆದೆ ಬಸವಲಿಂಗ, ಸತ್ತ ಶರಣರ ಮಲಕರದಿ ಹಾಲು ಕರೆದೆ ಬಸವಲಿಂಗ. ಅರೆದ ವಿಷವ ಕುಡಿದು ಲೋಕವರಿಯ ಮೆರೆದೆ ಬಸವಲಿಂಗ, ಅರಗೆ ನೊಸಲು ಕಣ್ಣು ಕೊಟ್ಟ ಸರಸ ನೀನು ಬಸವಲಿಂಗ. ಹೊರಗೆ ಒಳಗೆ ಪೂರ್ಣ ಭಕ್ತಿ ನೆರೆದು ಮೆರೆದೆ ಬಸವಲಿಂಗ, ಅರಸೆಯುಟ್ಟ ಸೀರೆ ಬೇಡಿ ಕೊಟ್ಟೆ ನೀನು ಬಸವಲಿಂಗ. ಒಡೆಯರುಗಳ ಬೇಡಿದಿಷ್ಟ ವರವನಿತ್ತೆ ಬಸವಲಿಂಗ, ನುಡಿದ ವಾಕ್ಯ ತಪ್ಪದಂತೆ ನಡೆದು ಮೆರೆದೆ ಬಸವಲಿಂಗ. ಲಿಂಗ ಸಂಗವಾಗಿ ತ್ರಿವಿಧಂಗವಳಿದೆ ಬಸವಲಿಂಗ, ಸಂಗಗೊಲಿದು ನೀನು ಜಗದ ಹಂಗು ದೊರೆದೆ ಬಸವಲಿಂಗ. ಆರ ನಳಿದು ಮೂರ ತಿಳಿದ ಅಚಲ ನೀನು ಬಸವಲಿಂಗ, ಆರ ಮೂರರಲ್ಲಿ ಕಂಡು ಧೀರನಾದೆ ಬಸವಲಿಂಗ. ನಲ್ಲ ಬಾರೋ ಎನ್ನ ಪ್ರಾಣನಾಥ ಬಾರೋ ಬಸವಲಿಂಗ, ಭಕ್ತ ಹೃದಯ ಕಮಲದಲ್ಲಿ ಐಕ್ಯ ನೀನು ಬಸವಲಿಂಗ. ದೊರೆಯೇ ಬಾರೋ ಎನ್ನ ಭಕ್ತಿ ಸಿರಿಯೇ ಬಾರೋ ಬಸವಲಿಂಗ, ಗುರುವೇ ಬಾರೋ ಎನ್ನೊಳಿರ್ಪವರೇ ಬಾರೋ ಬಸವಲಿಂಗ. ಬಾರೋ ಎನ್ನ ಸುಪ್ರಸನ್ನ ಭಾವಸಂಗ ಬಸವಲಿಂಗ, ಬಾರೋ ಎನ್ನ ಸಕಲ ಲೋಕ ಪಾವನಾಂಗ ಬಸವಲಿಂಗ. ಅಯ್ಯ ಚಲ್ವರಾಯ ಬಾರೋ ಅನ್ನ ಬಾರೋ ಬಸವಲಿಂಗ, ಜೀಯ ಎನ್ನ ಮನದಿ ನಿಂತು ಹರುಷವೀಯೋ ಬಸವಲಿಂಗ. ನಿನ್ನ ನಾಮ ಕೇಳಿದವರು ನಿತ್ಯರು ಬಸವಲಿಂಗ, ನಿನ್ನ ನಾಮ ಜಪಿಸಿದವರು ನೀನೇ ಕಾನು ಬಸವಲಿಂಗ. ನಿನ್ನ ನೆನಹು ನಿಖಿಳ ನಿರಾಕಾರವಹದು ಬಸವಲಿಂಗ, ನಿನ್ನ ನಾಮ ಜಪಿಸಿ ದುರಿತ ಓಡುತಿಹದು ಬಸವಲಿಂಗ. ಪಾಹಿ ಪಾಹಿ ಎನ್ನ ಪ್ರಾಣ ಪಟ್ಟದರಸ ಬಸವಲಿಂಗ, ಪಾಹಿ ಎನ್ನ ಪೊರೆವ ಬೀಳುವ ತಾಳ್ದೆ ದೇವ ಬಸವಲಿಂಗ. ಜಯ ನಮೋಸ್ತೆ ನಿನಗೆ ಜಯತು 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 ಬಸವಲಿಂಗ, ಜಯ ನಮೋಸ್ತೆ ಲೋಕ ಕೂಡಲಾದಿ ಸಂಗಯ್ಯ ಬಸವಲಿಂಗ. ಹೊಂದಿ ಸೋಮನಾಥ ಲಿಂಗದೊಲುಮೆ ಪಡೆದೆ ಬಸವಲಿಂಗ, ಅಂದದೊಳು ಶಿವೈಕ್ಯ ಪದವು ಹೊಂದಿ ಮೆರೆದೆ ಬಸವಲಿಂಗ. ಜಯ ಜಯ ಗುರು ಬಸವೇಶ ಹರ ಹರ ಮಹಾದೇವ. ಶರಣು ಶರಣಾರ್ಥಿ. ಇಷ್ಟವಾದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.